ಇವತ್ತು ಜಾಜಿ ಹೂವು ಅಂತ ತೋರಿಸ್ತೀನಿ ನೋಡ್ರಿ. ಜಾಜಿ ಹೂವು ಅಂದರೆ ಇನ್ನೇನು ಮಲ್ಲಿಗೆ ಹೂವನೇ, ಆದರೆ ಅಷ್ಟು ದೊಡ್ಡದಾಗಿಲ್ಲ ಅಷ್ಟೆ. ಇದೇನಂತಂದರೆ ಇವಾಗ ನೀರಿಕ್ಕೆ ಬೆಳೆಸಿರೋದಲ್ಲ, ಇದು ಕಾಡಲ್ಲಿ ಬೆಳೆದಿರೋವಂಥದ್ದು. ಇಷ್ಟಿಷ್ಟೇ ಇದಾವೆ ಹೂವು ನೋಡ್ರಿ. ಆದರೂ ಗಮ್ಮನ್ನತ್ತೆ ಸ್ಮೆಲ್ ನೋಡಿ. ಎಂಥ ತಿಕ್ಲು ನನ್ನ ಮಗ, ಸ್ಮೆಲ್ ನೋಡೋಕ್ಕಾಗುತ್ತೆ ಅಂತೀರಲ್ವ. ಆದರೂ ಇಲ್ಲಿ ಗಮ್ ಅಂತ ಇದೆ ಇದನ್ನು ನೋಡೋದಕ್ಕೆ, ಇಲ್ಲಿರೋದಕ್ಕೆ ನೋಡಿ. ನನಗೆ ಏನಂತಂದರೆ ಆಗ್ಲಿಂದ ಈಗ ಇಲ್ಲಿ ಅಡ್ಡಾಡ್ತಾ ಇದ್ದೀನಲ್ಲ, ಆ ಕಡೆ ಎಲ್ಲ, ಆ ಕಡೆ ಇದೆಲ್ಲ ಬರೀ ಈ ಥರ ಮಲ್ಲಿಗೆ ಹೂವನ್ನೇ, ಮಲ್ಲಿಗೆ ಗಿಡನೇ ಕಾಣಿಸ್ತಾ ಇದ್ದಾವೆ. ನಾನು ಆಗ್ಲಿಂದ ನೋಡಿ ಇದೇನಿದು ಕಾಡಲ್ಲೆಲ್ಲ ಬೆಳ್ಕೊಂಡ್ಬಿಟ್ಟೈತಲ್ಲ ಎಲ್ಲಂದ್ರಲ್ಲೇ ಅಂತ ನನಗೆ ಫುಲ್ಲು ಒಂಥರ ಡೌಟು ಆ ಥರ ಅನ್ನಿಸ್ತಿತ್ತು. ಆಮೇಲೆ ಗೊತ್ತಾಯಿತು ಇದು ಜಾಜಿ ಮಲ್ಲಿಗೆ ಹೂವು ಅಂತ ಹೇಳಿ. ನೋಡಿ ಹೇಗಿದೆ ಅಂತ. ಈ ಗುಂಪಿನಲ್ಲಿ ಬೆಳ್ಕೊಂಡ್ಬಿಟ್ಟಿದೆ ಹಿಂಗೆ. ಆ ಕಡೆ ಆ ಗುಂಪಲ್ಲೆಲ್ಲ ಇದೆ ಈ ಗಿಡ. ಒಳಗಡೆಯಿಂದ ಗೊತ್ತೇ ಆಗಲ್ಲ ಅದು ಎಲ್ಲೇ ಇದೆ, ಯಾವ ಬುಡ ಅಂತೇಳಿ. ಅದೇನೇ ಇರಲಿ, ಇಲ್ಲಿ ನೋಡ್ರಿ, ಎಲ್ಲ ಹೂವು ಎಲ್ಲ ಬಿಟ್ಟು ಒಣಗೋಗ್ಬಿಟ್ಟೈತೆಲ್ಲ ಅಲ್ವಾ. ಆದರೂ ಗಮ್ ಅಂತ ಇದೆ. ಜೊತೆಯಲ್ಲಿ ಬೇಲಿ ಹೂವು ಕೂಡ ಇದೆ. ಬೇಲಿ ಹೂವು ತೋರಿಸಿದ್ದೀನಲ್ವ ನಿಮಗೆ, ಇಲ್ಲ ನೀವು ನೋಡಿರ್ತೀರ, ನೋಡಿಲ್ಲ ಅಂದರೂ ನೋಡ್ಕೊಳ್ಳಿ ಅಷ್ಟೆ. ನೋಡಿ ಅದೆಲ್ಲ ಬೆಳ್ಕೊಂಡಿದೆ. ಇದೇ ಜಾಜಿ ಮಲ್ಲಿಗೆ ಹೂವು ಗಿಡ. ಇದು ನಿನ್ನೆ ಏನಾದರೂ ಬೇರೆ ಹೆಸರಲ್ಲಿ ಏನಾದರೂ ಕರೀತಾರೇನೋ ಗೊತ್ತಿಲ್ಲ. ಹಂಗೆ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನೋಡಿ ಬಳ್ಳಿ ಬಳ್ಳಿ ಥರ ಬಿಟ್ಕೊಂಡ್ಬಿಟ್ಟಿದೆ, ಪೂರ ಬಳ್ಳಿ ಡಿಪೆಂಡೆಂಟ್ ಆಗಿಬಿಟ್ಟಿದೆ ಒಂದು ಗಿಡಕ್ಕೆ. ಸೊ ಇದಿಷ್ಟು ಜಾಜಿ ಮಲ್ಲಿಗೆ ಹೂವಿನ ಗಿಡದ್ದು ವಿಡಿಯೋ ಆಗಿತ್ತು. ಸೊ ಇಷ್ಟೇ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಅದನ್ನು ಕರೆಕ್ಟ್ ಮಾಡಿಕೊಂಡು ವಿಡಿಯೋ ಮಾಡ್ತೀನಿ. So thank you for watching. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.